ಎಂಬಿಬಿಎಸ್ ಕನಸಿಗಾಗಿ 19ರ ಹರೆಯದ ವಿದ್ಯಾರ್ಥಿಯ ಕಾನೂನು ಹೋರಾಟ, ಸುಪ್ರೀಂ ಕೋರ್ಟ್‌ನಲ್ಲಿ ಸ್ವತಃ ವಾದಿಸಿ ಗೆದ್ದ ಅಥರ್ವ. ಎಂಬಿಬಿಎಸ್ ಓದುವ ಕನಸು ಕಂಡಿದ್ದ 19 ವರ್ಷದ ವಿದ್ಯಾರ್ಥಿಯೊಬ್ಬ ತನ್ನ ಹಕ್ಕಿಗಾಗಿ ಸ್ವತಃ ಸುಪ್ರೀಂ ಕೋರ್ಟ್‌ನಲ್ಲಿ ವಾದ ಮಂಡಿಸಿ ನ್ಯಾಯ ಪಡೆದ ಘಟನೆ ದೇಶಾದ್ಯಂತ ಗಮನ ಸೆಳೆಯುತ್ತಿದೆ. ಮಧ್ಯಪ್ರದೇಶದ ಈ ವಿದ್ಯಾರ್ಥಿಯ ಧೈರ್ಯ ಮತ್ತು ಸಂಕಲ್ಪ ಈಗ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿದೆ. ಜಬಲ್‌ಪುರ ಮೂಲದ 19 ವರ್ಷದ ವಿದ್ಯಾರ್ಥಿ ಅಥರ್ವ ಚತುರ್ವೇದಿ ತನ್ನ ಎಂಬಿಬಿಎಸ್ ಕನಸಿಗಾಗಿ ಅಪರೂಪದ ಹೋರಾಟ ನಡೆಸಿದ್ದಾನೆ. ಅಥರ್ವ ಎರಡು ಬಾರಿ ನೀಟ್ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯಾಗಿದ್ದರೂ ಸಹ, ಮಧ್ಯಪ್ರದೇಶದ ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದ ವರ್ಗ ಮೀಸಲಾತಿ ಸರಿಯಾಗಿ ಜಾರಿಯಾಗದ ಕಾರಣ ಆತನಿಗೆ ಸೀಟ್ ಸಿಗಲಿಲ್ಲ. ಇದರಿಂದ ನಿರಾಶರಾಗದೆ ತನ್ನ ಹಕ್ಕಿಗಾಗಿ ಕಾನೂನು ಹೋರಾಟ ನಡೆಸಲು ಅಥರ್ವ ತೀರ್ಮಾನಿಸಿದನು. ವಕೀಲರನ್ನು ನೇಮಿಸಿಕೊಳ್ಳಲು ಹಣವಿಲ್ಲದ ಕಾರಣ ತಾನೇ ಸುಪ್ರೀಂ ಕೋರ್ಟ್ ವೆಬ್‌ಸೈಟ್‌ನಿಂದ ಅರ್ಜಿ ನಮೂನೆ ಡೌನ್ಲೋಡ್ ಮಾಡಿ, ಹಳೆಯ ತೀರ್ಪುಗಳನ್ನು ಅಧ್ಯಯನ ಮಾಡಿ ಸ್ವತಃ ಅರ್ಜಿ ಸಲ್ಲಿಸಿದ. ಮುಂದೆ ಭಾರತ ಸುಪ್ರೀಂ ಕೋರ್ಟ್ ಮುಂದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅಥರ್ವ ಸ್ವತಃ ತನ್ನ ವಾದವನ್ನು ಮಂಡಿಸಿದ್ದಾನೆ. ವಿದ್ಯಾರ್ಥಿಯ ದೃಢ ಸಂಕಲ್ಪ ಮತ್ತು ಸ್ಪಷ್ಟ ವಾದವನ್ನು ಆಲಿಸಿದ ನ್ಯಾಯಾಲಯ ಅರ್ಹ ವಿದ್ಯಾರ್ಥಿಗೆ ತಡವಾದ ನೀತಿಯಿಂದ ಅನ್ಯಾಯವಾಗಬಾರದು ಎಂದು ಅಭಿಪ್ರಾಯಪಟ್ಟಿತು. ನ್ಯಾಯಾಲಯವು ಅಥರ್ವ ಚತುರ್ವೇದಿಗೆ 2025-26ನೇ ಸಾಲಿನಲ್ಲಿ ಎಂಬಿಬಿಎಸ್ ಪ್ರವೇಶ ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶವನ್ನು ನೀಡುತ್ತೆ. ಲಾಕ್ಡೌನ್ ಸಮಯದಲ್ಲಿ ಆನ್ಲೈನ್ ವಿಚಾರಗಳನ್ನು ಗಮನಿಸಿ ಕೋರ್ಟ್ ಪ್ರಕ್ರಿಯೆಗಳನ್ನು ಕಲಿತಿದ್ದಾಗಿ ಅಥರ್ವ ಹೇಳಿದ್ದಾನೆ. ತನ್ನ ಹಕ್ಕಿಗಾಗಿ ಹೋರಾಡಿದ ಆತ್ಮವಿಶ್ವಾಸ ಮತ್ತು ಪರಿಶ್ರಮವೇ ಆತನ ಜಯ ತಂದುಕೊಟ್ಟಿದೆ. ಹಕ್ಕಿಗಾಗಿ ಹೋರಾಡಿದ ನ್ಯಾಯ ಸಿಗುತ್ತದೆ. ಅಥರ್ವ ಚತುರ್ವೇದಿ ಜೀವಂತ ಉದಾಹರಣೆ. ಈ ಯುವಕರ ಸಾಧನೆಗೆ ಈಗ ದೇಶದ ವಿದ್ಯಾರ್ಥಿಗಳಿಗೆ ಹೊಸ ಸ್ಫೂರ್ತಿಯಾಗಿದೆ.
चाहिए और हमें बस एक आउटपुट का वेट करते रहना चाहिए, पर मेहनत करना कभी नहीं छोड़ना चाहिए।